ಹರೇ ಕೃಷ್ಣ. ಎಲ್ಲರೂ ಹೇಗಿದ್ದೀರಾ? ನಾನು ಆರಾಮಾಗಿದ್ದೀನಿ, ಸ್ವಲ್ಪ ಪರವಾಗಿಲ್ಲ. ಇವತ್ತು ನಾನು ಸಂಡೇ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತಿದ್ದೀನಿ, ಹೇಗಿತ್ತು ಅಂತ ಅಂದ್ಬಿಟ್ಟು. ಡೈಲಿ ಬೇಗ ಎದ್ದೇಳಬೇಕು ಅಂದ್ಕೊತೀನಿ, ಆದರೆ ಆಗ್ತಿರ್ಲಿಲ್ಲ. ಇವತ್ತು ಸಂಡೇ ಲೇಟಾಗಿ ಎದ್ದೇಳೋಣ ಅಂದ್ಕೊಂಡ್ರೆ ಬೇಗ ಎಚ್ಚರಿಕೆ ಆಯಿತು. ನಿಮಗೂ ಹಾಗೆ ಆಗುತ್ತಾ? ನನಗೆ ಯಾವಾಗಲೂ ಹಾಗೆ ಬೇಗ ಏಳಬೇಕು ಅಂತಿದ್ದ ದಿನ ಎದ್ದೇಳೋಕ್ಕೆ ಮನಸ್ಸಿರಲ್ಲ. ಇವತ್ತು ಇನ್ನೂ ಒಂದು ಅರ್ಧ ಗಂಟೆ ಹೆಚ್ಚಿಗೆ ರೆಸ್ಟ್ ಮಾಡೋಣ ಅಂದ್ಕೊಂಡ್ರೆ ಬೇಗ ಎಚ್ಚರಿಕೆ ಆಯಿತು. ಅದಕ್ಕೆ ಫಸ್ಟು ಬಿಸಿನೀರು ಕಾಸ್ಕೊಂಡು ಕುಡಿದ್ಬಿಟ್ಟು ಕಾಫಿ ಮಾಡ್ಕೋತಾ ಇದ್ದೀನಿ. ನನ್ನ ಮಗನಿಗೆ ಇವತ್ತು ಜಿಮ್ ಹಾಲಿಡೇ, ಅವನು ಹೋಗಿಲ್ಲ, ಮಲಗಿದ್ದ ಇನ್ನು. ನಾನು ಮಾತ್ರ ಕಾಫಿ ಮಾಡ್ಕೊಂಡು ಕುಡಿತಾ ಇದ್ದೀನಿ. ಇದೆಲ್ಲ ಅಷ್ಟೊತ್ತಿಗೆ ಸಣ್ಣ ಪುಟ್ಟ ಕೆಲಸ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ ಇವತ್ತು. ನೋಡೋಣ ಏನಾಗುತ್ತಿಲ್ಲ, ಅದನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ. ತಿಂಡಿಗೂ ಅಷ್ಟೇ, ಅವನಿಲ್ಲ ಆಚೆ ಹೋಗಬೇಕಿತ್ತು, ನಾನು ಇರಲ್ಲ ತಿಂಡಿಗೂ ಅಂತ ಹೇಳಿದ್ದ. ನಾನೇ ಏನಾರು ಮಾಡ್ಕೋಬೇಕು, ಸಿಂಪಲಾಗಿ ಏನಾದರೂ ಮಾಡ್ಕೋತೀನಿ. ಆಮೇಲೆ ಟ್ಯಾಬ್ಲೆಟ್ ತೊಗೊಳ್ತಿರೋದ್ರಿಂದ ಮುಖನೂ ಸ್ವಲ್ಪ ರ್ಯಾಷಸ್ ಥರ ಆಗಿಬಿಟ್ಟಿದೆ, ಸಣ್ಣ ಸಣ್ಣ ಪಿಂಪಲ್ ಥರ ಆಗಿದೆ. ಜೊತೆಗೆ ಸ್ವಲ್ಪ ಸ್ವೆಲ್ಲಿಂಗ್ ಬರ್ತಿದೆ. ಜಾಸ್ತಿ ನಿದ್ದೆ ಮಾಡ್ತಿರೋದಕ್ಕೂ ಏನೋ ಗೊತ್ತಿಲ್ಲ, ಮುಖ ಎಲ್ಲ ಊತ್ ಬೆಳಗ್ಗೆ ಟೈಮ್ ಮಾತ್ರ, ಸ್ಪೆಷಲಿ ಬೆಳಗ್ಗೆ ಟೈಮು ಸ್ವಲ್ಪ ಮುಖ ಎಲ್ಲ ಊದ್ಕೊಂಡಂಗೆ ಅನಿಸುತ್ತೆ. ಆಮೇಲೆ ನಾವು ಹೋಗ್ತಾ ಹೋಗ್ತಾ ಟೈಮ್ ಕಳೀತಾ ಸರಿ ಹೋಗುತ್ತೆ. ಒಂದು ಹನ್ನೆರಡು ಒಂದು ಗಂಟೆವರೆಗೂ ಹೆಚ್ಚು ಕಡಿಮೆ ಹಾಗೇ ಇರುತ್ತೆ. ಒಂಥರ ಸುಸ್ತು ಮುಖದಲ್ಲಿ ಎದ್ದು ಕಾಣ್ತಾ ಇರುತ್ತೆ. ಯಾರಾದರೂ ಹೊಸಬ್ರು ನೋಡಿದ್ರೂ ನಿಮ್ಗೆ ಆರಾಮಿಲ್ಲ ಅಂತ ಹೇಳಬೇಕು, ಹಾಗೆ ಗೊತ್ತಾಗೋ ಥರ ಅನಿಸುತ್ತೆ. ಏನು ಮಾಡೋದೋ ಗೊತ್ತಾಗ್ತಿಲ್ಲ. ಹೊಸೊಬ್ರು ಯಾರಾದರೂ ನನ್ನ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಫ್ರೆಂಡ್ಸ್. ನೋಡಿ, ಇನ್ನೂ ಮಲಗಿದ್ದ, ನಾನು ಕಾಫಿ ಕುಡ್ದಾಯಿತು. ಬಿಸಿಲು ಕೂಡ ಹತ್ತಿರಲಿಲ್ಲ, ಆರು ಮುಕ್ಕಾಲು ಏಳು ಗಂಟೆಗೆ ಎಚ್ಚರಿಕೆ ಆಗಿಬಿಡ್ತು. ಆದರೆ ಸ್ವಲ್ಪ ಹ್ಯಾಂಡ್ ವಾಶ್ ಮಾಡೋದು ಬಟ್ಟೆಗಳಿತ್ತು. ಅವ್ನು ಎದ್ದೇಳೋ ಅಷ್ಟೊತ್ತಿಗೆ ತೊಳೆದು ಬಿಡೋಣ, ಇಲ್ಲಾಂದರೆ ಎದ್ದರೆ ಸಾಕು ಕೂಗಾಡ್ತಾನೆ, ಏನಕ್ಕೆ ಬಟ್ಟೆ ತೊಳಿತೀರಿ, ಹುಷಾರಿಲ್ಲ ಹಾಗೆ ಹೇಗೆ ಅಂತ ಅಂದ್ಬಿಟ್ಟು. ಅದಕ್ಕೆ ಅವ್ನು ಎದ್ದೇಳೋ ಅಷ್ಟೊತ್ತಿಗೆ ಬೇಗ ಬ್ರಷ್ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು. ಇನ್ನೇನು ಎತ್ತಿ ಒಗೆಯೋಕ್ಕೆಲ್ಲ ಆಗಲ್ಲ, ಜಸ್ಟ್ ಬ್ರಷ್ ಮಾಡ್ಕೋತೀನಿ ಅಷ್ಟೇ. ನನ್ನ ಡ್ರೆಸ್ಗಳಷ್ಟೇ ಅಲ್ಲಿರೋದು. ಆಮೇಲೆ ಅವನದೊಂದೆರಡು ವೈಟ್ ಶರ್ಟ್ಸ್ ಇತ್ತು ಅಷ್ಟೇ. ಇನ್ಯಾವ ಬಟ್ಟೆನೂ ನಾನು ಜಾಸ್ತಿ ಹ್ಯಾಂಡ್ ವಾಶ್ ಮಾಡೋಕ್ಕಾಗಲ್ಲ. ಇತ್ತೀಚೆಗಂತೂ ಹೆಚ್ಚಿಗೆ ಮಿಷಿನ್ ವಾಶೇ ಮಾಡ್ತಿರೋದು, ಹ್ಯಾಂಡ್ ವಾಶ್ ಮಾಡೋಕ್ಕೆ ಆಗ್ತಾಯಿಲ್ಲ. ವಾರಕ್ಕೊಮ್ಮೆ ಮಾಡ್ಕೋತೀನೇನೋ ಅಷ್ಟೇ. ಅದಕ್ಕೆ ಫಸ್ಟೆಲ್ಲ ತೆಗ್ದಾಕಿದ್ದೀನಿ, ಹ್ಯಾಂಡ್ ವಾಶ್ ಬೇರೆ ಮಿಷಿನ್ ವಾಶ್ ಬೇರೆ ಸಪ್ರೇಟ್ ಮಾಡಿಟ್ಟಿದ್ದೀನಿ. ಇದು ಇಷ್ಟಿತ್ತು ಹ್ಯಾಂಡ್ ವಾಶ್. ನಾನು home video home tour video ಮಾಡಿದ್ದೆ, ಅದನ್ನು ಅಪ್ಲೋಡ್ ಮಾಡಿದ್ದೀನಿ ನಿನ್ನೆ. ಯಾರಾದರೂ ನೋಡಿಲ್ಲ ಅಂದರೆ ಒಮ್ಮೆ ಚೆಕ್ ಮಾಡಿ. ನಾನು ಬಚ್ಚಲು ಮನೇಲೇ ಬಟ್ಟೆ ತೊಳ್ಕೊಡೋದು, ಮೇಲ್ಗಡೆ ತೊಳೆಯೋದಕ್ಕಾಗಲ್ಲ. ಈಗ ನೋಡಿ ತೊಳೆದಾಯಿತು, ಅದನ್ನು ಬಕೆಟಲ್ಲಿ ತುಂಬಿಸಿಟ್ಟಿದ್ದೀನಿ. ಅದು ಎತ್ಕೊಂಡು ಹೋಗೋಕ್ಕಾಗಲ್ಲ, ತೂಕ ಇದೆ, ನನಗೆ ಮೇಲೆ ಇಟ್ಕೊಳ್ಳೋಕ್ಕಾಗಲ್ಲ. ಅವ್ನು ಎದ್ಮೇಲೆ ಮೇಲೆ ಇಡ್ಸೋಣ, ಆಮೇಲೆ ಬೇಕಾದರೆ ಏನಾರ ಅಂದ್ಕೊಳ್ಳಿ ಅಂತ ಅಂದ್ಬಿಟ್ಟು ತೊಳೆದಿಟ್ಟಿದ್ದೀನಿ. ಅವ್ನು ಎದ್ಮೇಲೆ ಮೇಲೆ ಇಡಿಸ್ತೀನಿ. ಇಟ್ಬಿಟ್ಟು ಅವನು ಇನ್ನೂ ಎದ್ದೇ ಇಲ್ಲ ನೋಡಿ, ಆರಾಮಾಗಿ ಮಲಗಿದ್ದಾನೆ. ನಾನು ಟಿ ವಿನೂ ಆನ್ ಮಾಡಿಲ್ಲ ಅವನು ಎದ್ದೇಳಲಿ ಅಂತ ಅಂದ್ಬಿಟ್ಟು. ಬಾಗಿಲು ಓಪನ್ ಮಾಡಿರಲಿಲ್ಲ. ಬಿಸಿಲು ಹತ್ತಿತ್ತು, ಸ್ವಲ್ಪ ಪರವಾಗಿಲ್ಲ, ಬಿಸಿಲು ಬರ್ತಾ ಇತ್ತು ಒಳಗಡೆಗೆ. ಅವನೇ ಎದ್ಬಿಡ್ತಾನೆ ಬಿಸಿಲು ಹತ್ತಿದ್ರೆ, ಅವ್ನ ಮುಖಕ್ಕೆ ಬಿಸಿಲು ಬೀಳ್ತಾ ಇರುತ್ತಲ್ಲ ವಿಂಡೋಯಿಂದ, ಎದ್ಬಿಡ್ತಾನೆ. ಎದ್ದು ಅದೆಲ್ಲ ಇಟ್ಕೊಟ್ಬಿಟ್ಟು ಹೋದ. ನಾನು ಒಣಗಾಕ್ಬಿಟ್ಟು ಬಂದು ಸ್ವಲ್ಪ ಚಿತ್ರಾನ್ನ ಮಾಡ್ಕೋತಾ ಇದ್ದೀನಿ. ಅವ್ನು ಇಲ್ವಲ್ಲ, ನಾನೇ ನಾನು ಒಬ್ಬಳೇ ಇದ್ದಿದ್ದರಿಂದ ಬರೀ ಚಿತ್ರಾನ್ನ ಒಂದು ಮಾಡ್ಕೋತಿದ್ದೀನಿ ಅಷ್ಟೇ, ತಿನ್ಕೊಂಡ್ರೆ ಆಯಿತು ಅಂತ ಸ್ವಲ್ಪ ಒಗ್ಗರಣೆ ಅನ್ನ ಅಂತಾರಲ್ಲ ಅದು ಕಲಿಸ್ಕೊಂಡಿದ್ದೆ. ಈಸಿ ಅದು ಮಾಡೋದು, ಅಟ್ಟ ಒಂದು ಹತ್ತು ನಿಮಿಷಕ್ಕೆ ಆಗೋಗ್ಬಿಡುತ್ತೆ. ರೈಸ್ ಇದ್ದರೆ ಒಂದು ಹತ್ತು ನಿಮಿಷಕ್ಕೆ ಮಾಡ್ಕೊಂಬಿಡ್ಬೋದು. ಉಳ್ದಿರೋ ಅನ್ನದಲ್ಲೂ ಮಾಡ್ಕೋಬೋದು. ನಮ್ಮ ಮನೇಲಿ ಅನ್ನ ಉಳ್ದಿರಲಿಲ್ಲ ಅಂದರೆ ನಾವು ರಾತ್ರಿ ಹೊತ್ತು ಅನ್ನ ಮಾಡಲ್ಲ, ಮಾಡಿದ್ರೆ ಚಪಾತಿ ಅಥವಾ ರೊಟ್ಟಿ ಮಾಡ್ಕೋತೀವಿ. ಹೇಗಿದ್ದರೂ ಚಪಾತಿ ಮಾಡಿದ್ನಲ್ಲ, ಸ್ವಲ್ಪ ಟೊಮೆಟೊ ಗೊಜ್ಜು ಉಳಿದಿತ್ತು, ಅದಕ್ಕೆ ನಾನು ಅನ್ನ ಮಾಡ್ಕೊಂಡು ಮಿಕ್ಸ್ ಮಾಡ್ಕೊಂಡು ಕಲ್ಸ್ಕೊಂಡು ತಿಂತಿದ್ದೀನಿ. ತುಂಬ ಚೆನ್ನಾಗಿತ್ತು. ಅದಕ್ಕೆ ಇದು ಫ್ರೈಡ್ ಮಸಾಲ ಹಾಕಿದ್ದೆ, ಫ್ರೈಡ್ ರೈಸ್ ಮಸಾಲ ಹಾಕ್ಕೊಂಡಿದ್ದೆ ಒಂದು ಅರ್ಧ ಸ್ಪೂನು. ಸಕ್ಕತ್ತಾಗಿ ಬಂದಿತ್ತು. ನಾನು ಅದನ್ನು ವೀಡಿಯೋ ಇದು ಮಾಡ್ಕೋಬೇಕಾಗಿತ್ತು, ರೆಸಿಪಿ ಶೂಟ್ ಮಾಡ್ಕೋಬೇಕಾಗಿತ್ತು. ಯಾರಿಗಾದ್ರೂ ಬ್ಯಾಚುಲರ್ಸ್ಗೆ ಹೆಲ್ಪ್ ಆಗ್ತಿತ್ತು ಅನ್ಕೋತೀನಿ, ಅಥವಾ ನಮಗೆ ಒಂದು ಟೈಮಿಗೆ ಹೆಲ್ಪ್ ಆಗ್ತಿತ್ತು. ಏನಿಲ್ಲ, ಟೊಮೊಟೊ ಗೊಜ್ಜು ಉಳ್ದಿತ್ತಲ್ಲ, ಅದಕ್ಕೇ ಒಂದು ಸ್ವಲ್ಪ ಅನ್ನ ಮಿಕ್ಸ್ ಮಾಡಿಬಿಟ್ಟು ಫ್ರೈಡ್ ರೈಸ್ ಮಸಾಲ ಇತ್ತಲ್ಲ ಅದನ್ನು ಒಂದು ಸ್ಪೂನ್ ಹಾಕಿ ಚೂರು ಉಪ್ಪು ಮತ್ತು ಚೂರು ಗರಂ ಮಸಾಲ ಹಾಕ್ಕೊಂಡಿದ್ದೆ. ಅದೊಂಥರ ಡಿಫ್ರೆಂಟಾಗಿತ್ತು. ಫ್ರೈಡ್ ರೈಸು ಅಲ್ಲ, ಈ ಕಡೆ ಚಿತ್ರಾನ್ನನೂ ಇಲ್ಲ, ಆ ಥರ ಇತ್ತು ಡಿಶ್ಶು. ತುಂಬ ಚೆನ್ನಾಗಿತ್ತು. ನನಗೆ ಅದೇ ಸಾಕು ಅಂತ ಅನ್ನಿಸ್ತು. ಅವನು ಏನಾದರೂ ತಂದು ಕೊಡ್ತೀನಿ ಹೋಟೆಲಿಂದ ಅಂತ ಅಂದ. ನನಗೆ ಹೋಟೆಲ್ ತಿಂದರೆ ಆಗಲ್ಲ, ಗ್ಯಾಸ್ಟ್ರಿಕ್ ಆಗುತ್ತೆ, ಹಾಗಾಗಿ ನನಗೆ ಇಷ್ಟನೂ ಆಗಲ್ಲ, ನಾನು ತರಿಸ್ಕೊಂಡ್ಲಿಲ್ಲ. ಆಮೇಲೆ ಮನೇಲೇ ಮಾಡ್ಕೊಡ್ತಾ ಮಾಡ್ಕೊಳ್ಳೋಕ್ಕೆ ನಾನು ಮಾಡ್ಕೊಂಡು ತಿಂತೀನಿ ಹೋಗಪ್ಪ ಅಂತ ಅಂದ್ಬಿಟ್ಟು ಕಳಿಸ್ದೆ. ಹೋಟ್ಲಲ್ಲಿ ತಿಂದರೆ ನನಗೆ ಆಗಲ್ಲ, ನಿಮಗೂ ಗೊತ್ತು ನಾನು ಪೇಷಂಟ್ ಆಗಿರೋದ್ರಿಂದ ಹೋಟ್ಲುದನ್ನು ಸ್ವಲ್ಪ ಅವಾಯ್ಡ್ ಮಾಡ್ತೀನಿ. ಮನೆಯದೇ ಏನಾದರೂ ಆಗಲಿ ಮೊಸರನ್ನನಾದರೂ ಕಲ್ಸ್ಕೊಂಡು ತಿಂದ್ಬಿಡ್ತೀನಿ. ಹೋಟ್ಲುದು ತಿನ್ನೋಕೆ ನಂಗೆ ಇಷ್ಟ ಆಗಲ್ಲ. ತಿನ್ನೋದೇ ಇಲ್ಲ ಅಂತೇನಿಲ್ಲ, ತಿಂತೀನಿ, ಆದರೆ ಬೆಳಗ್ಗೆ ಬೆಳಗ್ಗೆನೇ ಸ್ವಲ್ಪ ಅವಾಯ್ಡ್ ಮಾಡ್ತೀನಿ. ಇಡ್ಲಿ ಆದರೆ ತಿನ್ಕೋಬೋದು, ಬೇರೆ ಯಾವ ಫುಡ್ಡು ನಂಗೆ ಇಷ್ಟ ಆಗಲ್ಲ ಹೋಟೆಲ್ದು. ಇಡ್ಲಿ ಸ್ವಲ್ಪ ಆರಾಮಿಲ್ಲ ಅಂದರೆ, ಅದು ಅಲ್ಲದೆ ಮೊದಲೇ ಪೇಷಂಟು, ಇಡ್ಲಿ ತಿಂದು ತಿಂದು ಬೋರ್ ಹೊಡೆಯುತ್ತೆ. ಹಾಗಾಗಿ ನಾನು ಇದು ಮಾಡ್ಕೊಳ್ಲಿಲ್ಲ, ಅದನ್ನೇ ಕಲ್ಸ್ಕೊಂಡು ತಿಂದರೆ ಆಯಿತು ಅಂತ ನನಗೆ ಬೇಡ ಅಂದೆ. ಅವ್ನು ಸ್ನಾನ ಮಾಡ್ಕೊಂಡು ಹೋದ, ಅವ್ನ ಫ್ರೆಂಡ್ ಮನೆಗೆ ಹೋಗಬೇಕಿತ್ತು. ಇನ್ನೊಬ್ಬ ಫ್ರೆಂಡ್ ಬಂದಿದ್ದ, ಅವನ ಜೊತೆ ಅವ್ನು ಹೋದ. ನಾನು ತಿನ್ಕೊಂಡು ಸ್ವಲ್ಪ ಕೆಲಸ ಇತ್ತು, ನಿಧಾನಕ್ಕೆ ಒಂದೊಂದೇ ಮಾಡ್ಕೋತಾ ಇದ್ದೀನಿ. ಇವತ್ತು ನನಗೆ ರಜೆ ಕೊಟ್ಟಿದ್ದರು, ಸರ್ರೇ ಡ್ಯೂಟಿ ಮಾಡ್ತಿದ್ದರಿಂದ ನನಗೆ ರಜೆ ಇತ್ತು. ಹಾಗಾಗಿ ನಿಧಾನಕ್ಕೆ ಒಂದೊಂದೇ ಕೆಲಸ ಮಾಡ್ಕೋತಿದ್ದೀನಿ. ಒಂದೇ ಸಲ ಕೆಲಸ ಮಾಡೋಕ್ಕೂ ಆಗೋಲ್ಲ. ಮೊದಲು ಮಾಡ್ತಿದ್ದಿದ್ದ ಥರ ಇವಾಗ ಆಗ್ತಾಯಿಲ್ಲ. ಫಿಫ್ಟಿ ಪರ್ಸೆಂಟ್ ಎನರ್ಜಿ ಕಡಿಮೆ ಆಗಿದೆ. ಸುಮ್ಮನೆ ಏನೋ ಮಾ ನೋಡ್ಕೊಂಡಿರೋಕ್ಕಾಗದೆ ಮನೆ ಕ್ಲೀನ್ ಮಾಡ್ಕೊಳ್ಬೇಕು ಅನ್ನೋ ಒಂದು ಉದ್ದೇಶಕ್ಕೆ ನಿಧಾನಕ್ಕೆ ಒಂದೊಂದೇ ಮಾಡ್ಕೋಬೇಕು, ಹಾಗಾಗ್ತಿದೆ. ಅದು ಅನ್ನ ಮತ್ತು ಗೊಜ್ಜು ಎರಡು ಬಿಸಿ ಬಿಸಿ ಇದ್ದರೆ ಚೆನ್ನಾಗಿರುತ್ತೆ ಅಂತ ನಾನು ಸ್ವಲ್ಪ ಜಾಸ್ತಿನೇ ಫ್ರೈ ಮಾಡ್ಕೋತಾ ಇದ್ದೀನಿ. ಸಕ್ಕತ್ತಾಗಿತ್ತು ಮಾತ್ರ. ನನಗೆ ಅನ್ನಿಸ್ತು, ಅಯ್ಯೋ ರೆಸಿಪಿ ಶೂಟ್ ಮಾಡ್ಕೋಬೇಕಾಗಿತ್ತು, ಯಾರಿಗಾದ್ರೂ ಹೆಲ್ಪ್ ಆಗ್ತಿತ್ತು ಅಂತ. ತಿಂದಾದ್ಮೇಲೆ ಅನ್ಕೋತೀವಿ ನಾವು ಹಾಗೆ. ಅದ್ರ ಮೇಲೆ ಈರು ಸ್ವಲ್ಪ ಈರುಳ್ಳಿ ಹೆಚ್ಚಾಕೊಂಡಿದ್ದೆ. ಅದೇನೋ ಒಂಥರ ಈ ಕಡೆ ಫ್ರೈಡ್ ರೈಸು ಅಥವಾ ಎಗ್ ರೈಸು ಅಥವಾ ಇನ್ನು ಇದು ಚಿತ್ರಾನ್ನ ಏನಾದರೂ ಹೇಳ್ಕೊಬೋದು ನಾವು, ಆ ಥರ ಇತ್ತು. ತುಂಬ ಚೆನ್ನಾಗಾಗಿತ್ತು. ಒಂದು ಸಲ ನೀವು ಒಂದು ಸಲ ಟ್ರೈ ಮಾಡಿ. ಅಕಸ್ಮಾತ್ ಟೊಮೊಟೊ ಗೊಜ್ಜು ಏನಾದರೂ ಉಳಿದ್ಬಿಟ್ಟಿದ್ರೆ ನೀವು ಒಂದು ಸಲ ಟ್ರೈ ಮಾಡಿ. ನಾನು ಹಾಕ್ಕೊಂಡು ತಿಂದು ಆಮೇಲೆ ಬೇರೆ ಕೆಲಸ ಮಾಡಿಕೊಂಡೆ. ಬೇರೆ ಕೆಲಸ ಅಂದರೆ ಸ್ವಲ್ಪ ಫೇಸ್ ಪ್ಯಾಕ್ ಮಾಡ್ಕೋಬೇಕಾಗಿತ್ತು, ಮುಖ ಎಲ್ಲ ಒಂಥರ ಆಗಿಬಿಟ್ಟಿತ್ತು.
ಅದಕ್ಕೆ ನಾನು ಏನು ಜಾಸ್ತಿ ಬೇರೆ ಏನೂ ಯೂಸ್ ಮಾಡ್ಕೊಳ್ಳಲ್ಲ, ಬರೀ ಕಡಲೆ ಹಿಟ್ಟು ಮೊಸರು ಇದು ಹಾಕ್ಕೊಳ್ತೀನಿ ಅಷ್ಟೇ. ನೋಡಿ ಬಿಸಿ ಬಿಸಿ ಹೇಗೆ ಹೊಗೆ ಹೋಗ್ತಿದೆ ಅಂತ ಅಂದ್ಬಿಟ್ಟು ಸ್ವಲ್ಪ ಕಾಯಿ ಸೇರಿಸ್ಕೊಂಡಿದ್ದೀನಿ ನಾನು. ತೆಂಗಿನಕಾಯಿ ಚೆನ್ನಾಗಿರುತ್ತೆ, ಸ್ವಲ್ಪ ಸ್ವೀಟ್ನೆಸ್ ಇರುತ್ತೆ, ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು. ಏನೂ ಜೊತೆಗೆ ನೆಂಚ್ಕೊಳ್ಳೋಕೆ ಏನೂ ಇಲ್ಲ, ಹಾಗೆ ತಿಂದಿದ್ದು ತುಂಬ ಚೆನ್ನಾಗಿತ್ತು. ಬೇಕಾದರೆ ಗೊಜ್ಜು ಉಳಿದಾಗ ಒಂದು ಸಲ ಟ್ರೈ ಮಾಡಿ ನೋಡಿ. ಒಂದು ಬೌಲಿಗೆ ಒಂದು ಸ್ಪೂನ್ ಕಡಲೆ ಹಿಟ್ಟು ಮತ್ತು ಒಂದು ಒಂದೂವರೆ ಸ್ಪೂನ್ ಮೊಸರು ಹಾಕ್ಕೊಂಡಿದ್ದೀನಿ. ಆಮೇಲೆ ಸ್ವಲ್ಪ ಹನಿ ಹಾಕ್ಕೋತೀನಿ, ಒಂದು ಅರ್ಧ ಸ್ಪೂನ್ ಹನಿ ಹಾಕ್ಕೋತೀನಿ. ಕಡಲೆ ಹಿಟ್ಟು ಅಂದರೆ ನಾವು ಬೋಂಡ ಮಾಡ್ತೀವಲ್ಲ ಅದೇ ಹಿಟ್ಟು, ಒಂದು ಅರ್ಧ ಸ್ಪೂನು ಹನಿ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಹಚ್ಕೋತೀನಿ. ಪಾರ್ಲರ್ಗೆಲ್ಲ ಹೋದರೆ ಸೆನ್ಸಿಟಿವ್ ಸ್ಕಿನ್ನು, ಏನಾದರೂ ಫೇಶಿಯಲ್ ಅದು ಇದು ಮಾಡಿಸ್ಕೊಂಡ್ರೆ ಇನ್ನೂ ರ್ಯಾಷಸ್ ಜಾಸ್ತಿ ಆಗ್ಬೋದೇನೋ ಅಂದ್ಕೊಂಡು ನಾನು ಮನೇಲೇ ಮಾಡಿಕೊಂಡೆ. ಇದು ಸಿಂಪಲ್. ನನಗೆ ಅರಿಶಿನ ಪುಡಿ ಹಾಕ್ಕೊಂಡ್ರೂ ಅಲರ್ಜಿ ಆಗುತ್ತೆ, ಹಂಗಾಗಿ ನಾನು ಅರಿಶಿನ ಪುಡಿ ಸೇರಿಸ್ಕೊಂಡಿಲ್ಲ. ನಿಮಗೇನು ಆ ಥರ ತೊಂದರೆ ಆಗಲ್ಲ ಅಂದರೆ ಇದಕ್ಕೆ ಅರಿಶಿನ ಪುಡಿನೂ ಸೇರಿಸ್ಕೋಬೋದು. ಕಡಲೆ ಹಿಟ್ಟು, ಮೊಸರು, ಸ್ವಲ್ಪ ಜೇನುತುಪ್ಪ ಸೇರಿಸ್ಕೋತಾ ಇದ್ದೀನಿ ಅಷ್ಟೇ. ಜೇನುತುಪ್ಪ ತುಂಬ ಗ್ಲೋ ಕೊಡುತ್ತೆ ಸ್ಕಿನ್ನಿಗೆ. ನೀವು ಬರೀ ಮೊಸರು ಜೇನುತುಪ್ಪನೂ ಹಚ್ಕೋಬೋದು, ಕಡಲೆ ಹಿಟ್ಟು ಹಚ್ಕೊಳ್ಳೋಕೆ ಇಷ್ಟ ಇಲ್ಲ ಅಂತಂದರೆ. ಚೆನ್ನಾಗಿ ಗಂಟಿಲ್ದಂಗೆ ಕಲಿಸ್ಕೋಬೇಕು. ನಾನು ಬೌಲಲ್ಲೇ ಕಲಿಸ್ಕೋತಾ ಇದ್ದೀನಿ, ಸ್ಪೂನು ಸಹಾಯದಿಂದ ಕಲಿಸ್ಕೋತಾ ಇದ್ದೀನಿ. ಕೈಯಲ್ಲಿ ಹಿಂಸೆ ಆಗುತ್ತೆ ಅಂದ್ಬಿಟ್ಟು. ನಿಮ್ಗೆ ಇಷ್ಟ ಇಲ್ಲ ಅಂದರೆ ಕೈಯಲ್ಲೇ ಕಲಿಸ್ಕೋಬೋದು. ಬ್ರಷ್ ಏನೂ ಯೂಸ್ ಮಾಡಲ್ಲ, ಕೈನಲ್ಲೇ ಹಚ್ಕೋತೀನಿ. ಹಚ್ಕೊಂಡು ಒಂದು ಎರಡರಿಂದ ಐದು ನಿಮಿಷ ಮಸಾಜ್ ಮಾಡ್ಕೋತೀನಿ ಚೆನ್ನಾಗಿ. ಮೇಲ್ಗಡೆಯಿಂದ ಕೆಳಗಡೆ ಸರ್ಕ್ಯುಲರ್ ಮೋಷನಲ್ಲಿ ಸ್ವಲ್ಪ ಮಸಾಜ್ ಮಾಡ್ಕೋತೀನಿ. ಫಸ್ಟು ಸೋಪ್ ಹಾಕ್ಕೊಂಡು ಕ್ಲೀನಾಗಿ ಮುಖ ತೊಳ್ಕೊತೀನಿ, ಫೇಸ್ ವಾಶ್ ಮಾಡ್ಕೋಬೇಕು. ಮುಖದಲ್ಲಿರೋದು ಗಲೀಜೆಲ್ಲ, ಬೆವರು ಎಲ್ಲ ಹೋಗಬೇಕು. ನಾನು ಮೊದಲೇ ಬಟ್ಟೆ ಎಲ್ಲ ತೊಳೆದಿದ್ದು ಸ್ವಲ್ಪ ಬೆವರಾಗಿತ್ತು, ಹಾಗಾಗಿ ಫೇಸ್ ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ಈಗ ಹಚ್ಕೋತಾ ಇದ್ದೀನಿ ನೋಡಿ, ಅದು ಲಿಕ್ವಿಡ್ ಥರ ಇದೆ, ಹಚ್ಕೋತಾ ಇದ್ದೀನಿ ಕ್ಲೀನಾಗಿ. ಇದನ್ನೇ ನಾನು ಫೇಸ್ ಪ್ಯಾಕು ಹಾಕ್ಕೋತೀನಿ. ಇದಕ್ಕೇ ಸ್ವಲ್ಪ ಗಂಧ ಸೇರಿಸ್ಕೊಂಡು ಫೇಸ್ ಪ್ಯಾಕ್ ಮಾಡ್ಕೋತೀನಿ. ನಿಮಗೆ ಇಷ್ಟ ಇಲ್ಲ ಈ ಥರ ಮಸಾಜ್ ಮಾಡ್ಕೊಳ್ಳೋಕ್ಕೆ ಅಂತ ಅಂದರೆ ನೀವು ಡೈರೆಕ್ಟು ಫೇಸ್ ಪ್ಯಾಕೇ ಮಾಡ್ಕೋಬೋದು. ಅದನ್ನು ನಾನು ತೋರಿಸ್ತೀನಿ. ಇದಕ್ಕೇ ನಾನು ಇನ್ನು ಮಿಕ್ಕಿ ಸೇರಿಸ್ಕೊಂಡು ಫೇಸ್ ಪ್ಯಾಕ್ ಮಾಡ್ಕೊಳ್ಳೋದು. ನೋಡಿ, ಚೆನ್ನಾಗಿ ಮಸಾಜ್ ಮಾಡ್ಕೋಬೇಕು. ಮೇಲ್ ನಾನು ಕುತ್ತಿಗೆ ಎಲ್ಲ ಮಸಾಜ್ ಮಾಡ್ಕೋತಾ ಇದ್ದೀನಿ. ಅಲ್ಲೂ ಸ್ವಲ್ಪ ಬೆವರಿಂದ ಬ್ಲ್ಯಾಕ್ ಬ್ಲ್ಯಾಕ್ ಅನ್ನಿಸ್ತಿತ್ತು, ಹಾಗಾಗಿ ಎರಡೂ ಕೈಯಲ್ಲಿ ಮಸಾಜ್ ಮಾಡ್ಕೋತೀನಿ. ಫುಲ್ ಎಲ್ಲ ಅಪ್ಲೈ ಮಾಡಿಬಿಟ್ಟು ಮುಖಕ್ಕೆ, ಅದು ಕ್ರೀಮ್ ಥರ ಇರುತ್ತಲ್ಲ, ಕ್ಲೀನಾಗಿ ಬ್ಲೆಂಡ್ ಆಗುತ್ತೆ. ಹನಿ ಇರೋದ್ರಿಂದ ಸಖತ್ತು ಗ್ಲೋ ಬರುತ್ತೆ ಫೇಸ್ಗೆ, ಶೈನಿಂಗಾಗಿ ಕಾಣುತ್ತೆ. ಮೊಸರು ಮತ್ತು ತುಪ್ಪ, ಸಾರಿ ಜೇನುತುಪ್ಪ, ತುಪ್ಪನೂ ಹಚ್ಕೋತೀನಿ. ಇದು ಇವಾಗೇನು ಹಚ್ಕೊಂಡಿಲ್ಲ ನಾನು. ಮೊಸರು ಮತ್ತು ಜೇನುತುಪ್ಪ ಇದೆರಡೂ ಸೇರಿಸಿ ಮಿಕ್ಸ್ ಮಾಡಿ. ಆಮೇಲೆ ರಿಂಕಲ್ಸ್ ಎಲ್ಲ ಸ್ಕಿನ್ನಲ್ಲಿ, ಮುಖದಲ್ಲಿ ರಿಂಕಲ್ಸ್ ಇರುತ್ತಲ್ಲ, ಅದೆಲ್ಲ ಕಡಿಮೆ ಆಗುತ್ತೆ. ಏಜ್ ಸ್ವಲ್ಪ ಕಡಿಮೆ ಅನ್ನೋ ಥರ ಕಾಣುತ್ತೆ. ಹೆಣ್ಮಕ್ಳಿಗೆ ಅದೇ ತಾನೇ, ನಮ್ಗೆ ಇಷ್ಟು ಏಜ್ ಆದರೂ ಮುಖದಲ್ಲಿ ರಿಂಕಲ್ಸ್ ಬಂದಿಲ್ಲ ಅನ್ನೋದೊಂದು ಸಮಾಧಾನ ಇರಬೇಕು. ನೋಡಿ, ಕ್ಲೀನಾಗಿ ಮಸಾಜ್ ಮಾಡ್ಕೋತಾ ಇದ್ದೀನಿ. ಮೂಗತ್ರ ಎಲ್ಲ ವೈಟ್ ಹೆಡ್ ಬ್ಲಾಕೆಟ್ಸ್ ಇರುತ್ತಲ್ಲ, ಅದೆಲ್ಲ ರಿಮೂವ್ ಆಗುತ್ತೆ. ನನಗೇನಿಲ್ಲ. ಇದಕ್ಕೆ ಅಕ್ಕಿ ಹಿಟ್ಟು ಸೇರಿಸ್ಕೊಂಡು ಮಸಾಜ್ ಮಾಡಿಕೊಂಡ್ರೆ ವೈಟ್ ಹೆಡ್ಸ್ ಬ್ಲಾಕೆಟ್ಸ್ ಎಲ್ಲ ರಿಮೂವ್ ಆಗುತ್ತೆ. ನಾನು ಅದೇನು ಹಾಕ್ಕೊಂಡಿಲ್ಲ. ಇನ್ನೊಂದು ಸ್ವಲ್ಪ ಇತ್ತು, ಅದಕ್ಕೇನೆ ಒಂದು ಅರ್ಧ ಸ್ಪೂನ್ ಕಡಲೆ ಹಿಟ್ಟು ಸೇರಿಸ್ಕೊಂಡು ಚೂರು ಚಂದನ ಅಂದರೆ ಗಂಧ ಸೇರಿಸ್ಕೋತಾ ಇದ್ದೀನಿ. ಗಂಧ ಸೇರಿಸ್ಕೊಂಡು ಸ್ವಲ್ಪ ಗಟ್ಟಿ ಆಗುತ್ತಲ್ವ, ಹಚ್ಕೊಂಡು ಬಿಟ್ಟಿದ್ದೀನಿ. ಇಲ್ಲಿ ಬೆಳಕು ಜಾಸ್ತಿ ಮುಖದ ಕ್ಯಾಮ್ರಾಗೆ ನೋಡಿ ಕಾಣಿಸ್ತಿಲ್ಲ ಮುಖ, ಅದಕ್ಕೆ ಹೊರಗಡೆ ಹೋಗ್ತಿದ್ದೀನಿ ರೂಮಿಂದ. ಭೂತ ಥರ ಕಾಣಿಸ್ತಿದ್ದೀನಿ ಅಂತ ಭಯ ಪಡಬೇಡಿ, ಅಂತ ಎದುರಿಸ್ತಾ ಇದ್ದೀನಿ. ಇದನ್ನು ಒಂದು ಹತ್ತು ನಿಮಿಷ ಬಿಡಬೇಕು ಫೇಸ್ ಪ್ಯಾಕ್ ಹಾಕ್ಕೊಂಡು. ಒಂದು ಹತ್ತು ನಿಮಿಷ ಬಿಟ್ಟರೆ ಸಾಕು, ಅದು ಡ್ರೈ ಆಗುತ್ತೆ. ಅಲ್ಲಿವರೆಗೂ ನಾವು ಟೈಮ್ ಪಾಸ್ ಮಾಡೋದು ಯಾಕೆ, ಸ್ವಲ್ಪ ಪಾತ್ರೆ ಇದೆ, ಪಾತ್ರೆ ತೊಳೆಯೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಫುಲ್ಲು ಗ್ಲೋ ಬರುತ್ತೆ. ನೀವು ಕೈ ಕಾಲೆಲ್ಲ ಬ್ಲ್ಯಾಕ್ ಇದ್ದರೆ ಅದಕ್ಕೂ ಹಚ್ಕೋಬೋದು, ಟ್ಯಾನ್ ಆಗಿತ್ತು ಅಂದರೆ ಕೈ ಕಾಲು ಎಲ್ಲದಕ್ಕೂ ಹಚ್ಕೋಬೋದು. ಬಟ್ ಇದು ಹಾಗಲ್ಲ, ಮುಖ ಅಂತೂ ಸಖತ್ತು ಗ್ಲೋ ಬರುತ್ತೆ. ಜೇನುತುಪ್ಪ ಹಾಕಿರೋದ್ರಿಂದ ಸ್ವಲ್ಪ ಅಂಟಂಟು ಅಂತ ಅನಿಸುತ್ತೆ, ಕಿರಿಕಿರಿ ಅನಿಸುತ್ತೆ. ಆದರೆ ಫೇಸ್ ಸ್ವಲ್ಪ ಗ್ಲೋ ಬರಬೇಕು ಅಂದರೆ ನಾವೆಲ್ಲದನ್ನು ಅಡ್ಜಸ್ಟ್ ಮಾಡ್ಕೋಬೇಕು. ನಿಜವಾಗ್ಲೂ ಕಡಿಮೆ ಖರ್ಚಲ್ಲಿ ಬೆಸ್ಟ್ ರಿಸಲ್ಟ್ ಸಿಗುತ್ತೆ. ಒಂದು ಸಲ ಟ್ರೈ ಮಾಡಿ, ವಾರದಲ್ಲಿ ಎರಡು ಮೂರು ಸಲ ಟ್ರೈ ಮಾಡಿದ್ರೆ ಬೆಸ್ಟ್ ರಿಸಲ್ಟ್ ಸಿಗುತ್ತೆ. ನಾನು ತುಂಬ ದಿನ ಆಗಿತ್ತು, ತಿಂಗ್ ತುಂಬ ದಿನ ಏನು ತಿಂಗ್ಳಾನ್ಗಟ್ಲೆನೇ ಆಗಿತ್ತು ನಾನು ಇದು ರೆಮಿಡಿ ಯೂಸ್ ಮಾಡಿ. ಇವಾಗ ಹಾಕೋತಿದ್ದೀನಿ. ನನಗೆ ಯಾವ ಕ್ರೀಮು ಸೋಪು ಏನೂ ಹಾಕ್ಕೊಳ್ಳೋ ಹಾಗಿಲ್ಲ, ಅಲರ್ಜಿ ಆಗುತ್ತೆ. ಹಾಗಾಗಿ ಫೇಸ್ ವಾಶ್ಗೂ ಕಡಲೆ ಹಿಟ್ಟೆ ಹಾಕ್ಕೋಬೇಕು, ಮುಖಕ್ಕೂ ಬರೀ ಸನ್ಸ್ಕ್ರೀನ್ ಬಿಟ್ಟು ಬೇರೆ ಯಾವ ಕ್ರೀಮು ಯೂಸ್ ಮಾಡೋ ಹಾಗಿಲ್ಲ. ಮಾಯ್ಶ್ಚರೈಸರು, ಸನ್ಸ್ಕ್ರೀನು ಇದೆರಡೇ ಹಾಕ್ಕೋಬೇಕು. ಬೇರೆ ಯಾವ ಕ್ರೀಮ್ ಹಾಕ್ಕೊಂಡ್ರೂ ನಂಗೆ ಅಲರ್ಜಿ ಆಗುತ್ತೆ, ಬ್ಲ್ಯಾಕ್ ಬ್ಲ್ಯಾಕ್ ಡಾಟ್ಸ್ ಆಗುತ್ತೆ. ಹಂಗಾಗಿ ನಾನು ಏನೂ ಹಾಕ್ಕೊಳ್ಳೋ ಹಾಗಿಲ್ಲ, ಜಸ್ಟ್ ಇಷ್ಟೇ. ಆದರೆ ಇದು ಇನ್ಸ್ಟ್ಯಾಂಟ್ ಗ್ಲೋ ಸಿಗಲಿ ಅಂದ್ಬಿಟ್ಟು ಇದನ್ನು ಹಾಕ್ಕೋತಾ ಇದ್ದೀನಿ ಅಷ್ಟೇ. ಕಡಲೆ ಹಿಟ್ಟು ಬಿಟ್ಟು ಬೇರೆ ಏನೂ ಹಾಕ್ಕೊಳ್ಳೋಕ್ಕಾಗಲ್ಲ. ಅಕ್ಕಿ ಹಿಟ್ಟು ಹಾಕ್ಕೊಂಡ್ರೂ ಸ್ವಲ್ಪ ಜೋರಾಗಿ ಮಸಾಜ್ ಮಾಡ್ಕೋತು ಅಂದರೆ ಸ್ಕಿನ್ ಎಲ್ಲ ಒಂಥರ ಕಿತ್ತಂಗೆ ಆಗುತ್ತೆ, ಪರ್ಚ್ದಂಗೆ ಯಾರೋ ಪರ್ಚಿದಾರೇನೋ ಅನ್ನೋ ಥರ ಆಗುತ್ತೆ. ಹಾಗಾಗಿ ನಾನು ಅಕ್ಕಿ ಹಿಟ್ಟು ಸಹ ಸೇರಿಸ್ಕೊಂಡಿಲ್ಲ. ನೀವು ಬೇಕು ಅಂದರೆ ಅಕ್ಕಿ ಹಿಟ್ಟನ್ನ ಸೇರಿಸ್ಕೋಬೋದು. ವೈಟ್ ಹೆಡ್ ಬ್ಲಾಕ್ ಹೆಡ್ಸ್ ಎಲ್ಲ ಕ್ಲೀನಾಗಿ ರಿಮೂವ್ ಆಗುತ್ತೆ, ಯಾವುದೇ ಸೈಡ್ ಎಫೆಕ್ಟ್ ಇಲ್ಲ, ಅಲರ್ಜಿ ಆಗಲ್ಲ. ಇದೆಲ್ಲ ಮನೇಲೇ ಇರೋದ್ರಿಂದ ದುಡ್ಡು ಖರ್ಚಾಗಲ್ಲ, ಮನೇಲೇ ಸಿಗ್ ಈಸಿಯಾಗಿ ಸಿಗೋದ್ರಿಂದ ದುಡ್ಡು ಖರ್ಚಾಗೋದಿಲ್ಲ. ನಾನೊಂದು ಹತ್ತು ನಿಮಿಷಕ್ಕೆ ಟೈಮ್ ವೇಸ್ಟ್ ಮಾಡೋದು ಬೇಡ ಅಂತ ಅಂದ್ಬಿಟ್ಟು ಪಾತ್ರೆ ತೊಳ್ಕೊಂಡೆ. ಇನ್ನೇನು ಮಾಡೋಕ್ಕಾಗಲ್ಲ, ಅದನ್ನು ಹಚ್ಕೊಂಡು ಕು ಕಾಯಲೇಬೇಕು. ಅದು ಡ್ರೈ ಆಗೋವರೆಗೂ ಫ್ಯಾನ್ಗಳಿಗೆಲ್ಲ ಒಣಗಿಸ್ಕೊಂಡ್ರೆ ಒಂದು ಎರಡು ನಿಮಿಷಕ್ಕೆ ಒಣಗುತ್ತೆ. ಬಟ್ ನ್ಯಾಚುರಲ್ ಆಗೇ ಒಣಗಲಿ ಅಂತ ಅಂದ್ಬಿಟ್ಟು ಸ್ವಲ್ಪ ಡ್ರೈ ಆದ ಡ್ರೈ ಆಗ್ತಾ ಆಗ್ತಾ ಸ್ಕಿನ್ನು ಟೈಟ್ ಬರುತ್ತೆ. ನಾವು ಇದು ಹಾಕ್ಕೊಂಡಿರ್ತೀವಲ್ಲ, ಜೇನುತುಪ್ಪ ಹಾಕಿರ್ತೀವಲ್ಲ, ಅದು ಫುಲ್ಲು ಸ್ಕಿನ್ನೆಲ್ಲ ಟೈಟ್ ಬರುತ್ತೆ. ಬೇಕಾದರೆ ನೀವು ಒಮ್ಮೆ ಟ್ರೈ ಮಾಡಿ ನೋಡಿ. ಕಪ್ಪಗಿದ್ದೀವೋ ಬೆಳ್ಳಗಿದ್ದೀವೋ ಅದು ಮ್ಯಾಟ್ರಲ್ಲ, ಸ್ಕಿನ್ ಗ್ಲೋ ಇದೆಯಾ, ನ್ಯಾಚುರಲ್ ಆಗಿ ಸ್ಕಿನ್ ಗ್ಲೋ ಆಗಬೇಕು, ಅದು ಇಂಪಾರ್ಟೆಂಟ್ ಅಲ್ವಾ. ಚೆನ್ನಾಗಿ ಸ್ಕಿನ್ ಹೆಲ್ದಿ ಆಗಿತ್ತು ಅಂತಂದರೆ ನಾವು ಯಾವ ಕಲರ್ ಆದರೂ ಇರಲಿ, ಅದು ಮ್ಯಾಟ್ರೇ ಆಗಲ್ಲ. ಕ್ಲೀನಾಗೆ ಪಾತ್ರೆ ಎಲ್ಲ ತೊಳೆದಾದ್ಮೇಲೆ ಬಟ್ಟೆ ಒಣಗಕ್ಲಿಕ್ಕೆ ಹಾಕಿದ್ನಲ್ಲ, ಅದು ಹೇಗೆ ಒಣಗಿದೆಯಾ ಹೇಗೆ ನೋಡ್ಕೊಂಬರೋಣ. ಸ್ವಲ್ಪ ಮೋಡ ಆದಂಗೆ ಆಗಿತ್ತು, ಮಳೆ ಬಂದು ನೆಂದೋಗ್ಬಿಟ್ರೆ ಕಷ್ಟ ಅಂತ ಅಂದ್ಬಿಟ್ಟು ನೋಡೋಣ ಅಂತ ಬಟ್ಟೆ ಎತ್ಕೊಬರಕ್ಕೆ ಹೋಗ್ತೀನಿ. ಆಮೇಲೆ ಅದು ನೋಡಿ ಪಾತ್ರೆ ತೊಳೆಯೋ ಅಷ್ಟೊತ್ತಿಗೆ ನನಗೆ ಸುಸ್ತಾಗ್ತಿತ್ತು. ಒಂದು ಕೈ ಊರ್ಕೊಂಡು ಸಿಂಕೆಲ್ಲ ವಾಶ್ ಮಾಡ್ಕೋಬೇಕು, ಹಾಗಾಗುತ್ತೆ. ಮೊದಲೆಲ್ಲ ನೀವು ಹಳೆ ವಿಡಿಯೋ ನೋಡಿ ನಾನು ಎಷ್ಟು ಕೆಲಸ ಮಾಡ್ತಿದ್ದೆ ಅಂತ ನಿಮಗೆ ಗೊತ್ತಾಗುತ್ತೆ. ಸ್ವಲ್ಪ ಆರಾಮ್ ತಪ್ಪಿತು ಅಂದರೆ ನಿಜವಾಗ್ಲೂ ಲೈಫ್ ಬ್ಯಾಲೆನ್ಸ್ ಮಾಡೋದು ಭಾಳ ಕಷ್ಟ. ಮನೇಲಿ ಇನ್ನೊಬ್ರು ಯಾರಾದರೂ ಹೆಲ್ಪಿಗಿದ್ದರೆ ಏನೋ ಮಾಡ್ಕೋಬೋದು, ಒಬ್ಬರೇ ಎಲ್ಲದನ್ನು ಮಾಡೋಕ್ಕಾಗಲ್ಲ. ನಾನು ತಿಂಡಿ ತಿಂದು ಮಾತ್ರೆ ತೊಗೊಂಡಾಗಿದೆ, ಅದಕ್ಕೆ ಮಾತ್ರೆ ತೊಗೊಂಡ್ಮೇಲಂತೂ ನಿಜ ಒಂದು ಅರ್ಧ ಮುಕ್ಕಾಲು ಗಂಟೆ ಸುಧಾರಿಸ್ಕೋಬೇಕು, ಮಲ್ಕೋಬೇಕು ಇಲ್ಲ ಕೂತ್ಕೋಬೇಕು. ನಾನು ಕಂಟಿನ್ಯೂ ಕೆಲಸ ಮಾಡ್ತಾನೇ ಹೋಗ್ತಿದ್ದೆ, ಕೂತ್ಕೊಂಡ್ರೆ ಹಾಗೆ ಸೋಂಬೇರಿ ಆಗಿಬಿಡ್ತೀನಿ ಅಂತ. ಅದು ಹಿಂಗಾಯಿತು. ಸ್ನಾನ ಮಾಡಿಬಿಟ್ಟು ನಿಜ ಸುಮ್ಮನೆ ಮಲಗಿದ್ದೀನಿ, ಸಂಡೇ ಏನೂ ಮಾಡಿಲ್ಲ. ಆ ಬಟ್ಟೆ ಎತ್ಕೊಂಬಂದು ಮಡಿಸೂ ಇಲ್ಲ, ನಾನು ಅಲ್ಲೇ ಚೇರ್ ಮೇಲೆ ಹಾಕ್ಬಿಟ್ಟು ಸುಮ್ಮನೆ ಅವತ್ತೆಲ್ಲ ಟೈಮ್ ಪಾಸ್ ಮಾಡಿದ್ದೀನಿ. ಯಾಕೆಂದರೆ ಅಷ್ಟು ಸುಸ್ತಾಗ್ಬಿಟ್ಟಿತ್ತು, ಎಲ್ಲೂ ಹೋಗೋಕ್ಕಾಗಿಲ್ಲ. ಮತ್ತು ಮಧ್ಯಾಹ್ನನೂ ನಾನು ಅದೇ ಚಿತ್ರಾನ್ನ ತಿನ್ಕೊಂಡಿದ್ದೀನಿ, ಯಾಕೆಂದರೆ ಅವ್ನು ಊಟಕ್ಕೆ ಬಂದಿರಲಿಲ್ಲ. ನೈಟ್ ಒಂದೇ ಸಲ ಊಟ ಅಡುಗೆ ಮಾಡಿದ್ದು ನಾನು, ಹಾಗಾಗಿ ಮಧ್ಯಾಹ್ನನೂ ನಾನು ಅದೇ ಚಿತ್ರಾನ್ನಕ್ಕೆ ಬಿಟ್ಟಿದ್ದೀನಿ. ಸಖತ್ ಸುಸ್ತಾಗ್ಬಿಡ್ತು, ಬಟ್ಟೆ ಒಗ್ದಿದ್ದಕ್ಕೂ ಮತ್ತು ಪಾತ್ರೆ ಎಲ್ಲ ತೊಳೆದಿದ್ದಕ್ಕೂ ರೈಟ್ ಸೈಡ್ ಹ್ಯಾಂಡು ಫುಲ್ಲು ಕೈಯೆಲ್ಲ ನೋವಾಗ್ಬಿಟ್ಟಿತ್ತು. ಹೇಗೆ ಅಂದರೆ ಭುಜದ ಸಮೇತ ನೋವಾಗ್ಬಿಟ್ಟಿತ್ತು. ಈಗಂತೂ ಇಷ್ಟೊಂದು ವೀಕಾ ನಾನು ಅಂತ ಅನ್ನಿಸ್ತಿತ್ತು ನನಗೆ. ಮಧ್ಯಾಹ್ನ ಒಬ್ಬಳೇ ಬೇರೆ ಇದ್ದೀನಿ, ಅದೆಲ್ಲ ಯೋಚನೆ ಬರ್ತಿತ್ತು, ಇಷ್ಟೊಂದು ವೀಕ್ ಆಗಿಬಿಟ್ಟಿದ್ದೇನಾ ನಾನು, ಮೊದಲೆಲ್ಲ ಎಷ್ಟು ಕೆಲಸ ಮಾಡ್ಕೋತಾ ಇದ್ದೆ ಅಂತ. ಆಮೇಲೆ ಲ್ಯಾಬಲ್ಲೂ ನನಗೇನು ಅಷ್ಟು ಇವಾಗ ವರ್ಕ್ಲೋಡ್ ಇಲ್ಲ, ಆದ್ರೂ ಇಷ್ಟು ಸುಸ್ತಾಗ್ತಿದ್ದೀನಲ್ಲ, ಮನೇಲೂ ಕೆಲಸ ಮಾಡ್ಕೊಳಕ್ಕಾಗ್ತಿಲ್ಲ. ಯಾರಾದರೂ ಕೆಲಸದವ್ರು ಬೇಕು, ನೋಡ್ತಿದ್ದೀವಿ, ಅಡ್ಜಸ್ಟ್ ಆದರೆ ಸಾಕಪ್ಪ, ಬರೀ ಕಸ ಗುಡಿಸಿ ಒರೆಸಿ ಬಟ್ಟೆ ತೊಳ್ಕೊಟ್ರೆ ಸಾಕು, ಬೇರೆ ಏನೂ ಇಲ್ಲ. ನೋಡಿ ನನ್ನ ಕೈ ಒರೆಸ್ಕೊಳಕ್ಕೆ ಬಟ್ಟೆ ಇದ್ರೂ ಈ ಥರ ಹಿಂಗೆ ಪ್ಯಾಂಟಿಗೆ ಹಿಂಗೆ ಒರೆಸ್ಕೊಳ್ಳೋದು, ಅದು ಏನಪ್ಪ ಅನ್ಕೋತೀನಿ, ಬಟ್ಟೆ ಅಲ್ಲಿದೆ ಒರೆಸ್ಕೋಬೇಕು ಅಂತ, ಅದು ಹಂಗೆ ಅನ್ಸೋದೇ ಇಲ್ಲ. ನೀವು ಹಾಗೇನಾ ಹೆಣ್ಮಕ್ಳು ಗೊತ್ತಿಲ್ಲ, ನಾನು ನಾನಂತೂ ಹಾಗೆ ಹೆಚ್ಚು ಕಡಿಮೆ ನನ್ನ ಟೀ ಶರ್ಟು ಮತ್ತು ಆ ಪ್ಯಾಂಟು ಎರಡೂ ಅಲ್ಲಿ ಗಲೀಜಾಗಿರುತ್ತೆ. ಹಿಂಗೆ ಕೈ ಒರೆಸಿ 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 ಯಾವಾಗಲೂ ಗಲೀಜಾಗಿರುತ್ತೆ. ಟೆರೆಸಿಗೆ ಹೋಗ್ತಿದ್ದೀನಿ ನಾನು. ನಿನ್ನೆ ವೀಡಿಯೋ ಹಾಕಿದ್ನಲ್ಲ, ಅದರಲ್ಲಿ ಹೇಳಿದ್ದೆ ಟೆರೆಸ್ಗೆ ಹೋಗೋದಕ್ಕೆ ದಾರಿ ಇದು ಮೆಟ್ಲಿದೆ ಅಂತ ಅಂದ್ಬಿಟ್ಟು. ಈಗ ಅದಕ್ಕೆ ಅದನ್ನು ತೋ ನೋಡ್ಸೋಣ ಅಂತಲೇ ಹೋಗ್ತಿದ್ದು ನೋಡಿ. ಹಿಂಗೆ ಬಂದು ಹಿಂಗೆ ಹತ್ತು ಹತ್ಬಿಟ್ಟು ಹೋಗಬೇಕು. ಇಲ್ಲಿ ಗಿಡಗಳಿದೆ, ಸ್ವಲ್ಪ ಗಾರ್ಡನ್ ಮಾಡ್ಕೊಂಡಿದ್ದೀನಿ, ಗಿಡಗಳಿದೆ. ಜೊತೆಗೆ ಬಟ್ಟೆ ಒಣಗಾಕಕ್ಕೂ ಇಲ್ಲ. ಅದು ನೋಡಿ ಎಷ್ಟು ಮೋಡ ಆಗಿದೆ ಅಂತ ಅಂದ್ಬಿಟ್ಟು ಎಲ್ಲಿ ಮಳೆ ಬಂದುಬಿಡುತ್ತೋ ಅಂತ ಭಯ ಆಗಿತ್ತು ನನಗೆ. ಹಿಂದಿನ ದಿನವೂ ಮಳೆ ಬಂದಿತ್ತು, ಅಲ್ಲೆಲ್ಲ ನೀರು ನಿಂತಿದೆ ನೋಡಿ. ಮಳೆ ಬಂದಿದೆ, ಒಣಗುತ್ತೀಯೋ ಇಲ್ವೋ ನೋಡಿಕೊಂಡು ಎತ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಬಂದೆ. ಕೆಲವೊಂದು ಒಣಗಿತ್ತು, ಕೆಲವೊಂದು ಒಣಗಿರಲಿಲ್ಲ. ಅವನ್ನೆಲ್ಲ ಹಾಗೆ ತಿರುಗಿಸಾಕ್ಬಿಟ್ಟು ಒಣಗಿರೋದು ಮಾತ್ರ ಎತ್ಕೋತೀನಿ. ನೋಡಿ ಎಷ್ಟು ಮೋಡ ಆಗಿದೆ, ಮಳೆ ಬಂದರೆ ಒಣಗಿದ ಬಟ್ಟೆನೂ ಹಾಳಾಗುತ್ತೆ ಅಂದ್ಬಿಟ್ಟು ಎತ್ಕೊಂಡು ಹೋಗೋಣ ಅಂತ ಬಂದಿದೆ. ಎತ್ಕೊಂಡು ಹೋಗ್ಬಿಟ್ಟು ಸ್ನಾನ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು. ಆಮೇಲೆ ಸ್ನಾನಕ್ಕೆ ಹೋದಾಗ ಮಳೆ ಬಂದರೆ ಎಲ್ಲ ನೆಂದೋಗ್ಬಿಡುತ್ತೆ, ಅದೊಂದು ಭಯ. ಅದಕ್ಕೆ ಎತ್ಕೊಂಡು ಹೋಗ್ಬಿಟ್ಟೆ ಸ್ನಾನ ಮಾಡಿಬಿಡೋಣ ಅಂತ ಬಂದೆ. ಸಖತ್ ಸುಸ್ತು, ಭಾನುವಾರ ಆರಾಮಾಗಿ ರೆಸ್ಟ್ ತೊಗೊಳ್ಳೋಣ ಅಂತ ಪ್ಲ್ಯಾನ್ ಮಾಡಿದ್ರೆ, ಆದರೆ ಸುಸ್ತು ಇದು ಒಂದೊಂದು ಆ ಕೆಲಸ ನೋಡ್ಬಿಟ್ಟು ರೆಸ್ಟ್ ಮಾಡೋಕ್ಕೂ ಆಗೋಲ್ಲ. ಸ್ವಲ್ಪ ಒಣಗಿದ್ವು, ಇನ್ನು ಸ್ವಲ್ಪ ಒಣಗಿರಲಿಲ್ಲ. ಆವಾಗ ಒಂಚೂರು ಬಿಸಿಲು ಹತ್ತದಂಗೆ ಅನ್ನಿಸ್ತು, ಅದಕ್ಕೆ ಬಿಟ್ಬಿಟ್ಟು.
ಅದನ್ನು ಒಣ ಅದು ಒಣಗ್ಕೊಳ್ಳಿ, ಆಮೇಲೆ ಎತ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಒಳಗಡೆ ಹೋದೆ. ಮತ್ತು ನಮ್ಮ ನಮ್ಮ ಗಿಡಗಳೆಲ್ಲ ನೀವು ನೋಡಿದ್ರೆ ಲೈಟಾಗಿ ತೋರಿಸಿದ್ದೀನಿ, ಅದನ್ನು ಒಂದು ದಿನ ವೀಡಿಯೋ ಮಾಡ್ತೀನಿ, ಗಾರ್ಡನ್ ವೀಡಿಯೋ. ಇದು ಹೊಸ್ದಾಗಿ ಮಾವಿನ ಹಣ್ಣಿಂದು ಸುಮ್ಮನೆ ತಿಂದ್ಬಿಟ್ಟು ಮಾವಿನ ಹಣ್ಣಿಂದು ಓಟೆ ಬಿಸಾಕಿದ್ದು ಬಕೆಟ್ ಒಳಗಡೆ, ಅದು ಹಾಗೆ ಚಿಗುರಿತ್ತು. ಆಮೇಲೆ ಒಂದು ನೇರಳೆ ಹಣ್ಣಿನ ಬೀಜ ಸುಮ್ಮನೆ ಹಾಕಿದ್ದು, ಅದು ಗಿಡ ಬಂದಿತ್ತು. ಅದೆರಡು ಒಂದೇ ಪಾಟಲ್ಲಿದೆ. ಇದು ನಿಂಬೆಹಣ್ಣು ಇನ್ನು ಚೂರು ಹಣ್ಣಾಗಬೇಕು, ಅದು ಯೆಲ್ಲೋಯಿಶ್ ಬರಬೇಕು, ಆಮೇಲೆ ಅದು ಎತ್ಕೋತೀನಿ. ಇಲ್ಲಾಂದರೆ ಅದಾಗದೇ ಬಿದ್ದೋಗಿರುತ್ತೆ, ಇದ್ರ ಒಳಗಡೆ ಬಕೆಟ್ ಒಳಗಡೆ ಅಲ್ಲೇ ಬಿದ್ದೋಗಿರುತ್ತೆ. ಈಗ ಒಂದು ಹತ್ತು ನಿಮಿಷ ಹನ್ನೆರಡು ನಿಮಿಷ ಆಗಿದೆ ನೋಡಿ, ಫುಲ್ಲು ಡ್ರೈ ಆಗಿದೆ. ಮುಟ್ಟಿದ್ರೆ ಅಂಟ್ತಾ ಇಲ್ಲ, ಆ ಥರ ಆಗಬೇಕು. ಆವಾಗ ಫೇಸ್ ವಾಶ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ತುಂಬ ಚೆನ್ನಾಗಿತ್ತು, ಗ್ಲೋ ಆಯಿತು ಮುಖ. ತೋರಿಸ್ತೀನಿ ನಾನು ಫೇಸ್ ವಾಶ್ ಮಾಡ್ಕೊಂಬಂದು ನಿಮಗೆ. ಆಮೇಲೆ ತೋರ್ಸಾದ್ಮೇಲೆ ಸ್ನಾನಕ್ಕೆ ಹೋಗ್ತೀನಿ. ಫುಲ್ಲು ನೋಡಿ ಅಂಟ್ತಾ ಇಲ್ಲ, ಈ ಥರ ಫೀಲ್ ಆಗಬೇಕು ನಮಗೆ. ನೋಡೋಕ್ಕೆ ಒಣಗಿದೆ ಅಂತ ಅನಿಸ್ಬೇಕು, ಆದರೆ ಚೂರು ಚುಚೂರು ವೆಟ್ಟಿರಬೇಕು, ಆದರೆ ಕೈಗೆ ಅಂಟಬಾರ್ದು. ಅಷ್ಟಿದ್ರೆ ಸಾಕು. ತುಂಬ ಒಣಗಿಸ್ತಾ ಹೋದರೆ ಫುಲ್ಲು ಉರಿಯೋಕ್ಕೆ ಶುರುವಾಗುತ್ತೆ. ಹತ್ತು ನಿಮಿಷ ಅಷ್ಟೇ ಟೈಮ್ ಸಾಕು. ಫೇಸ್ ವಾಶ್ ಮಾಡಿ ಡೈರೆಕ್ಟಾಗೇ ಮಾತಾಡಿದ್ದೆ, ಅದು ಸೌಂಡ್ ಬಂದು ಡಿಸ್ಟರ್ಬೆನ್ಸ್ ಆಗಿತ್ತು, ಅದಕ್ಕೆ ಅದನ್ನು ಎಡಿಟ್ ಮಾಡಿ ವಾಯ್ಸ್ ಓವರೇ ಕೊಡೋಂಗಾಯಿತು. ನೋಡಿ ಫೇಸ್ ವಾಶ್ ಮಾಡ್ಕೊಂಬಂದಿದ್ದೀನಿ ಇವಾಗ, ಫುಲ್ಲು ಗ್ಲೋ ಆಗಿದೆ. ನಿಮಗೆ ಅನಿಸುತ್ತೆ ಶೈನಿಂಗ್ ಅನ್ನಿಸ್ತಾ ಇದೆ ಫೇಸಲ್ಲಿ. ಆಮೇಲೆ ನಮಗೆ ಮುಟ್ಕೊಳ್ಳುವಾಗಲೇ ಗೊತ್ತಾಗುತ್ತೆ ಸ್ಕಿನ್ ಎಷ್ಟು ಸಾಫ್ಟ್ ಇದೆ ಅಂತ ಅಂದ್ಬಿಟ್ಟು. ನಮಗೆ ನಾವೇ ಎಕ್ಸ್ಪೀರಿಯೆನ್ಸ್ ಮಾಡ್ಕೋಬೋದು, ಹಿಂಗೆ ಮುಟ್ಟಿ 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 ನೋಡ್ಕೋಬೋದು, ಚೆನ್ನಾಗಿ ಅನಿಸುತ್ತೆ. ಸ್ಕಿನ್ನು ಗ್ಲೋ ಆದರೆ ಖುಷಿ ಅಲ್ವಾ? ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಟ್ರೈ ಮಾಡಿದ್ಮೇಲೆ ಹೇಗೆ ಬಂದಿತ್ತು ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ. ಸ್ವಲ್ಪ ಮೆಹಂದಿ ಹಚ್ಕೋಬೇಕಾಗಿತ್ತು, ಹೇರ್ ಕೇರ್ ಮಾಡಬೇಕಾಗಿತ್ತು, ಅದು ಕಲಸಿಟ್ಟಿಲ್ಲ, ನಾನು ಹಚ್ಕೊಳ್ಳೋಕ್ಕೆ ಆಗಲಿಲ್ಲ, ಮರ್ತ್ಬಿಟ್ಟೆ. ನಿನ್ನೆ ನೈಟೇ ಕಲಸಿಟ್ಕೋಬೇಕಾಗಿತ್ತು, ಮರ್ತ್ಬಿಟ್ಟೆ. ಇವಾಗ ನೆನಪಾಯ್ತು, ಅಯ್ಯೋ ಮೆಹಂದಿನ ಹಚ್ಕೋಬೋದಾಗಿತ್ತಲ್ಲ ನಾನು ಕಲಸಿಟ್ಟಿದ್ರೆ ಅಂತ ಅಂದ್ಬಿಟ್ಟು. ನೋಡಿ ಎಷ್ಟು ಗ್ಲೋ ಬರುತ್ತೆ ಗೊತ್ತಾ, ಈ ಕೆನ್ನೆ ಹತ್ರ ಅಂತೂ ಸಖತ್ತು ಗ್ಲೋ ಬರುತ್ತೆ. ಈ ಥರ ಹೆಂಗೆ ನಾವೇ ಮುಟ್ಕೋಬೇಕು ಅಂತ ಅನಿಸುತ್ತೆ. ಚಬ್ಬಿ ಚಬ್ಬಿ ಆಗಿಬಿಟ್ಟಿದ್ದೀನಿ, ಫೇಸ್ ಊದ್ಕೊಂಡಂಗೆ ಆಗ್ಬಿಟ್ಟಿದೆ. ನಿದ್ದೆ ಜಾಸ್ತಿ ಮಾಡಿ ನೋಡಿ ನಿಮಗೆ ಗೊತ್ತಾಗ್ತಿದೆ ಅನ್ಕೋತೀನಿ, ಮೂಗತ್ರ ಎಲ್ಲ ಫುಲ್ಲು ಶೈನಿಂಗ್ ಆಗಿಬಿಟ್ಟಿದೆ. ಅದಕ್ಕೆ ಜೇನುತುಪ್ಪ ಹಚ್ಕೊಂಡ್ರಂತೂ ಸಖತ್ತು ಗ್ಲೋ ಬರುತ್ತೆ, ಅದು ನಮ್ಗೆ ಗೊತ್ತೇ ಇರಲಿಲ್ಲ. ಇದು ರೆಮಿಡಿ ಹೇಳ್ಕೊಟ್ಟಿದ್ದೊಬ್ಬರು, ಮೊಸರು ಮತ್ತು ಜೇನುತುಪ್ಪ ತುಂಬ ಚೆನ್ನಾಗಾಗುತ್ತೆ ಫೇಸ್ಗೆ ಅಂತ ಅಂದ್ಬಿಟ್ಟು. ನೀವು ವೀಕ್ಲಿ ಟೂ ಟೈಮ್ಸ್ ಯೂಸ್ ಮಾಡಿದ್ರಂತೂ ಸಖತ್ತು. ನೋಡಿ ಈ ಸೈಡಲ್ಲೆಲ್ಲ ವೈಟ್ ಹೆಡ್ ಬ್ಲ್ಯಾಕ್ ಹೆಡ್ಸ್ ಇರುತ್ತಲ್ಲ, ಅವರು ಅಕ್ಕಿ ಹಿಟ್ಟನ್ನು ಅದ್ರ ಜೊತೆ ಸೇರಿಸ್ಕೊಂಡು ಚೆನ್ನಾಗಿ ಇಲ್ಲಿ ಮಸಾಜ್ ಮಾಡ್ಕೋಬೇಕು. ಆ ಎರಡು ಮೂಗತ್ರ ಎರಡೂ ಸೈಡು. ಅಲ್ಲಿ ಕೆಲವ್ರಿಗೆ ಜಾಸ್ತಿ ವೈಟ್ ಹೆಡ್ಸ್ ಇರುತ್ತೆ, ನನಗೇನು ಅಷ್ಟಿಲ್ಲ, ನಾನು ಹಾಕ್ಕೊಂಡಿಲ್ಲ, ಬರೀ ಕಡಲೆ ಹಿಟ್ಟೆಲ್ಲ ಇದು ಮಾಡಿಕೊಂಡೆ. ಇಲ್ಲಿ ಪಿಂಪಲ್ ಆಗಿತ್ತಲ್ಲ, ಅದೊಂದು ಚೂರು ನೋವ್ತಿತ್ತು ಮಸಾಜ್ ಮಾಡ್ಕೊಂಡಿದ್ದಕ್ಕೋ ಏನೋ ಗೊತ್ತಿಲ್ಲ, ಸ್ವಲ್ಪ ಕಡಿಮೆ ಆಗಿದೆ, ಪರವಾಗಿಲ್ಲ. ಬಿ ಕಾಂಪ್ಲೆಕ್ಸ್ ತೊಗೊಂಡಿದ್ದೆ ಎರಡು ದಿನ. ಈ ಪಿಂಪಲ್ಲು ಸೈಜ್ ಕಡಿಮೆ ಆಗಿದೆ, ಬಟ್ ಪೇಯ್ನ್ ಮಾತ್ರ ಹಾಗೇ ಇದೆ. ಒಂದೊಂದು ಸಲ ಮುಟ್ಕೊಂಡ್ರೆ ಸಾಕು, ಫುಲ್ ಕವರ್ ಇರೋ ಜಾಗನೇ ನೋವಾಗುತ್ತೆ ಅಷ್ಟು. ಇದು ಐಬ್ರೋ ಮಾತ್ರ ಒಂದೂವರೆ ತಿಂಗಳಾಗಿತ್ತು, ಮಾಡಿಸೇ ಇಲ್ಲ. ಪಾರ್ಲರ್ಗೆ ಹೋಗಿ ಮಾಡಿಸ್ಕೋಬೇಕು, ನೋಡೋಣ ಹೇಗಾಗುತ್ತೆ ಅಂತ. Thank you.